ಹಾಗೆ ಸರ್, ನೀವು ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಹೇಳ್ತೀರಾ?
ಒಳ್ಳೆ ವೆಹಿಕಲ್ ಕೊಡ್ತಿದ್ದಾರೆ, ಎಲ್ಲರೂ ಬಂದು ಪರ್ಚೇಸ್ ಮಾಡಿ ಅಷ್ಟೇ.
ನಾವು ಕೊಟ್ಟ ವೆಹಿಕಲ್ ಪ್ರೈಸ್ ಬಗ್ಗೆ ಏನು ಹೇಳ್ತೀರಾ?
ಕಂಫರ್ಟಬಲ್ ಇದೆ, ತಗೋಬೋದು. ಎಲ್ಲ ಮಾಡಲ್ ಗಾಡಿನೇ, ಚೆನ್ನಾಗೈತೆ ಗಾಡಿ ಎಲ್ಲ, ತೊಗೊಬೋದು.
ಸರ್, ನಿಮ್ಮ ಊರಿಗಿಂತ ನಮ್ಮ ಈ ಶೋರೂಮ್ನಲ್ಲಿ ನಿಮಗೆ ಎಷ್ಟು ಕಡಿಮೆ ಬೆಲೆಯಲ್ಲಿ ಸಿಕ್ಕಿದಂತ, ಅಂದರೆ ನಿಮಗೆ ಎಷ್ಟು ಉಳಿತಾಯವಾಗಿದೆ, ಎಷ್ಟು ಸೇವ್ ಆಗಿದೆ ಅಂತ ಹೇಳ್ಬೋದು?
ಬೆಸ್ಟ್ ಪ್ರೈಸಲ್ಲೇ ತಗೋಬೋದು, ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಸೇವ್ ಮಾಡ್ಕೋಬೋದು.
Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಮುರಾ ಗ್ರಾಮದಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ನಮ್ಮ M M second hand vehicles ನಮ್ಮ ಎರಡನೇ ಶೋರೂಮಿಗೆ, ಎರಡನೇ ಬ್ರಾಂಚಿಗೆ ಇವತ್ತು ಗಿರೀಶ್ ಸರ್ ಅವರು ಇವತ್ತು ಮೈಸೂರು ಜಿಲ್ಲೆಯಿಂದ ನಂಜನಗೂಡು ತಾಲೂಕಿನಿಂದ ತರದಾಲೆ ಗ್ರಾಮದಿಂದ ಇವತ್ತು ನಮ್ಮ ಶೋರೂಮಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲ, ಸಖತ್ತಾದಂಥ ಒಂದು ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ಇವತ್ತು ತರದಾಲೆ ಗ್ರಾಮದಿಂದ, ನಂಜನಗೂಡು ತಾಲೂಕಿನಿಂದ, ಮೈಸೂರು ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ ಅಂದರೆ ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ಯೋಚನೆ ಮಾಡಲೇಬೇಕು. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಮುನ್ನೂರು ಮುನ್ನೂರೈವತ್ತು ಕಿಲೋಮೀಟರ್ ದೂರದಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ ಅಂದರೆ ನೀವು ಯೋಚನೆ ಮಾಡಲೇಬೇಕು. ಯಾಕೆಂದರೆ ವಿಡಿಯೋ ನೋಡ್ತಿರೋ ನೀವು ಕೂಡ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂತ ನಾನು ನಿಮಗೆ ಸಜೆಸ್ಟ್ ಮಾಡ್ತಿದ್ದೇನೆ. ಯಾಕೆಂದರೆ ಸರ್, ನೀವು ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಸಖತ್ತಾಗಿ ಮಾತಾಡ್ಬೇಕು ಸರ್. ಯಾಕೆಂದರೆ ನಿಮ್ಮ ವಿಡಿಯೋ ನೋಡಿಬಿಟ್ಟು ಇನ್ನು ನಿಮ್ಮ ಊರಿನಿಂದ, ನಿಮ್ಮ ಗ್ರಾಮದಿಂದ, ತರದಾಲೆ ಗ್ರಾಮದಿಂದ, ನಂಜನಗೂಡು ತಾಲೂಕಿನಿಂದ, ಮೈಸೂರು ಜಿಲ್ಲೆಯಿಂದ ನಿಮ್ಮ ವಿಡಿಯೋ ನೋಡಿಬಿಟ್ಟು ಇನ್ನು ನಾಲ್ಕು ಜನ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಬೇಕು ಸರ್. ಆ ರೀತಿಯಲ್ಲಿ ನೀವು ಮಾತಾಡಬೇಕು ಸರ್, ಮಾತಾಡಿ.
ಅದೇ ಸರ್, ಯೂಟ್ಯೂಬಲ್ಲಿ ನೋಡ್ದೋ, ಯೂಟ್ಯೂಬಲ್ಲಿ ಚಾನಲ್ ನೋಡ್ದೋ, ತೊಗೋಬೇಕು ಅಂತ ಮೂರ್ನಾಲ್ಕು ತಿಂಗಳಿಂದ ಅಂದ್ಕೊಂಡು, ಮೂರ್ನಾಲ್ಕು ತಿಂಗಳಿಂದ ಬರಬೇಕು ಬರಬೇಕು ಅಂತ ಬರೋಕ್ಕಾಗಲಿಲ್ಲ. ಇವಾಗ ಫ್ರೀ ಸಿಕ್ತು, ಬಂದು ಪರ್ಚೇಸ್ ಗಾಡಿ ಪರ್ಚೇಸ್ ಮಾಡಿದ್ದೀನಿ. ಗಾಡಿ ಚೆನ್ನಾಗಿದೆ, ಎಲ್ಲರೂ ಬಂದು ಪರ್ಚೇಸ್ ಮಾಡಿ ತಗೊಂಡೋಗಿ ಖುಷಿ ಖುಷಿಯಾಗಿ.
Okay sir, thank you. ನೀವು ನಿಮ್ಮದು ಊರು ಪ್ರಾಪರ್ ಬಂದುಬಿಟ್ಟು ಮೈಸೂರು, ನೀವು ಇರೋದು ಬೆಂಗಳೂರಲ್ಲ? ಬೆಂಗಳೂರು ಜಿಲ್ಲೆಯಲ್ಲಿ ಎಲ್ಲಿ ನಿಮ್ಮದು?
ಲಗ್ಗೆರೆ ಸರ್, ಲಗ್ಗೆರೆ ಲಗ್ಗೆರೆ.
ಲಗ್ಗೆರೆ.
ಹಾಂ ಸರ್.
ಅದೆಲ್ಲಿ ಬರುತ್ತೆ ಲಗ್ಗೆರೆ?
ನೆಲಮಂಗಲದಿಂದ ಮುಂದೆ.
ನೆಲಮಂಗಲಿಂದ ಮುಂದೆ ಲಗ್ಗೆರೆ, ಬೆಂಗಳೂರು. ಓಕೆ, ಇವರು ಪ್ರಾಪರ್ ಮೈಸೂರು, ಇರೋದು ಬೆಂಗಳೂರಲ್ಲಿ ಡ್ಯೂಟಿ ಮಾಡ್ತಿದ್ದೀರಾ. ಓಕೆ, ಹಾಗೆ ನೋಡಿ ಫ್ರೆಂಡ್ಸ್, ಏನೇ ಇರಲಿ ಪಾಪ ನಮ್ಮನ್ನು ನಂಬ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಎಷ್ಟೋ ದೂರದಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲ, ಅದೊಂದು ಸಖತ್ತಾದಂಥ ಒಂದು ವೆಹಿಕಲನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ಸರ್, ನೀವು ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಹೇಳ್ತೀರಾ?
ಒಳ್ಳೆ ವೆಹಿಕಲ್ ಕೊಡ್ತಿದ್ದಾರೆ, ಎಲ್ಲರೂ ಬಂದು ಪರ್ಚೇಸ್ ಮಾಡಿ ಅಷ್ಟೇ.
ನಾವು ಕೊಟ್ಟ ವೆಹಿಕಲ್ ಪ್ರೈಸ್ ಬಗ್ಗೆ ಏನು ಹೇಳ್ತೀರಾ?
ಕಂಫರ್ಟಬಲ್ ಇದೆ, ತಗೋಬೋದು. ಎಲ್ಲ ಮಾಡಲ್ ಗಾಡಿನೇ, ಚೆನ್ನಾಗೈತೆ ಗಾಡಿ ಎಲ್ಲ, ತೊಗೊಬೋದು.
ಸರ್, ನಿಮ್ಮ ಊರಿಗಿಂತ ನಮ್ಮ ಈ ಶೋರೂಮ್ನಲ್ಲಿ ನಿಮಗೆ ಎಷ್ಟು ಕಡಿಮೆ ಬೆಲೆಯಲ್ಲಿ ಸಿಕ್ಕಿದಂತ, ಅಂದರೆ ನಿಮಗೆ ಎಷ್ಟು ಉಳಿತಾಯವಾಗಿದೆ, ಎಷ್ಟು ಸೇವ್ ಆಗಿದೆ ಅಂತ ಹೇಳ್ಬೋದು?
ಬೆಸ್ಟ್ ಪ್ರೈಸಲ್ಲೇ ತಗೋಬೋದು, ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಸೇವ್ ಮಾಡ್ಕೋಬೋದು.
ಎಸ್ ಎಸ್ ಇಪ್ಪತ್ತು ಸಾವಿರ ಸೇವ್ ಆಗಿದೆ ಅಂತ ಹೇಳ್ತಿದ್ದಾರೆ ನೋಡಿ.
ಹ್ಞೂ.
ಪಾಪ ನಮಗೇನು ಗೊತ್ತಿಲ್ಲ, ಇವರ ಊರಿಂದ ನಮ್ಮ ಊರಿಗೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಇವರೇ ಹೇಳ್ತಾ ಇದ್ದಾರೆ. ಪಾಪ ನಮ್ಮೂರಲ್ಲಿ ಕೂಡ ರೇಟ್ ಇದೆ, ಬಟ್ ನಾವು ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾ ಇದ್ದೇವೆ. ಅದೆಲ್ಲ ಗೊತ್ತಿದೆ ನಿಮಗೆ, ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ನಾವು ಹೇಳ್ಬೇಕಂತಿಲ್ಲಲ್ಲ. ಸಾಧ್ಯವಾದಷ್ಟು ನಮ್ಮಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆ ನಾವು ಗಾಡಿಗಳೆಲ್ಲ ಕೊಡ್ತಿದ್ದೇವೆ. ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಎಷ್ಟು ದಿನಗಳಿಂದ ವಾಚ್ ಮಾಡ್ತಿದ್ದೀರಾ?
ನಾನೊಂದು ಆರು ಏಳು ತಿಂಗಳಿಂದ ಸರ್.
ಸಬ್ಸ್ಕ್ರೈಬ್ ಮಾಡಿದ್ದೀರಾ?
ಹಾಂ, ಮಾಡಿ.
ಜಸ್ಟ್ ಓಪನ್ ಮಾಡಿ ನೋಡು. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ನೀವು ಒಂದು ಎರಡು ಸಾವಿರ ರೂಪಾಯಿ ಜಾಸ್ತಿ ಕೊಡಬೇಕಾಗ್ತದೆ.
ಇಲ್ಲ ಇಲ್ಲ, ಕೊಡೋದಾ?
ಇಲ್ಲಿ ಇಲ್ಲಿ ಇಲ್ಲೇ ಓಪನ್ ಮಾಡಿ. ಎಸ್, ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you. ಹಾಗಾಗಿ ನೋಡಿ ಫ್ರೆಂಡ್ಸ್, ಏನೇ ಇರಲಿ, ಪಾಪ ತರದಾಲೆ ಗ್ರಾಮದಿಂದ, ನಂಜನಗೂಡು ತಾಲೂಕಿನಿಂದ, ಮೈಸೂರು ಜಿಲ್ಲೆಯಿಂದ, ಇವರ ಊರು ಮೈಸೂರು, ಇವರು ಇರೋದು ಬೆಂಗಳೂರಿನಲ್ಲಿ, ಬೆಂಗಳೂರು ಜಿಲ್ಲೆಯಲ್ಲಿ ಲಗ್ಗೆರೆ, ಬೆಂಗಳೂರು ಜಿಲ್ಲೆಯಲ್ಲಿ ಲಗ್ಗೆರೆ, ನೆಲಮಂಗಲದಿಂದ ಸ್ವಲ್ಪ ಮುಂದೆ ಲಗ್ಗೆರೆಯಲ್ಲಿ ಇವರು ಇರೋದು.
ಲಗ್ಗೆರೆ ಲಗ್ಗೆರೆ
ಇವರಿಗೆ ಇವರ ಡ್ಯೂಟಿ ಅಲ್ಲ ಸರ್, ಲಗ್ಗೆರೆಯಲ್ಲಿ ಇವರು ಇರೋದು. ಇವರ ಪ್ರಾಪರ್ ಬಂದ್ಬಿಟ್ಟು ಮೈಸೂರು. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಲೈಕ್ ಆಗಿದ್ದರೆ, ಪಾಪ ಎಷ್ಟೋ ದೂರದಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಗಿರೀಶ್ ಸರ್ ಅವರು. ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ಯಾರೆಲ್ಲ ಯಾವ್ಯಾವ ಜಿಲ್ಲೆಯಿಂದೆಲ್ಲ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೆ, ಇವೆಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ ನಮ್ಮ M M Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಏನಕ್ಕೆ ಸಬ್ಸ್ಕ್ರೈಬ್ ಆಗಬೇಕು?
ಆಗ್ಬೇಕು ಸರ್, ಇಷ್ಟೊಂದು ಒಳ್ಳೆ ಗಾಡಿ ಕಡಿಮೆ ರೇಟಾಗಿ ಕೊಡ್ತಿದ್ದೀರಲ್ಲ, ಬಡವ್ರ ಬಡವ್ರಿಗೆ ಒಳ್ಳೆ ಉಪಯೋಗ ಆಗುತ್ತೆ sir.
Yes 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 thank you sir. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವೀಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.